ದುಬಲಗುಂಡಿಯಲ್ಲಿ ಭಾವೈಕ್ಯದ ಮೊಹರಂ ಹಬ್ಬ ಆಚರಣೆ. ತ್ಯಾಗ ಭಾವೈಕ್ಯದ ಸಂಕೇತವಾಗಿರುವ ಮೊಹರಂ ಹಬ್ಬವನ್ನು ಹುಮ್ನಾಬಾದ್ ತಾಲೂಕಿನ ದುಬಲಗುಂಡಿ ಗ್ರಾಮದಲ್ಲಿ ಭಾನುವಾರ ವಿಜೃಂಭಣೆಯಿಂದ ಆಚರಿಸಲಾಯಿತು. ಭಾವೈಕ್ಯದ ಮೊಹರಂ ಹಬ್ಬದ ನಿಮಿತ್ತ ದುಬಲಗುಂಡಿ ಗ್ರಾಮದ ಎಲ್ಲೆಡೆ ಭಕ್ತರು ನೈವೇದ್ಯ, ಕಾಯಿ ಕರ್ಪೂರ ಸಲ್ಲಿಸಿ ಭಕ್ತಿಭಾವ ಮೆರೆದರು. ಬೆಳಗ್ಗೆ ಹಲಿಗೆ ವಾದ್ಯ, ಯುವಕರ ಕುಣಿತದೊಂದಿಗೆ ಸವಾರಿ ತುಂಬಿ ಮೆರವಣಿಗೆಯಲ್ಲಿ ಸಾಗಿದರು. ದುಬಲಗುಂಡಿ ಮುಖ್ಯ ಮಾರುಕಟ್ಟೆ ಸೇರಿದಂತೆ ಪ್ರಮುಖ ಬೀದಿಗಳ ಮಾರ್ಗವಾಗಿ ಮೆರವಣಿಗೆ ಜರುಗಿತು. ಮೆರವಣಿಗೆಯ ದಾರಿಯುದ್ದಕ್ಕೂ ಯುವಕರ ಕುಣಿತ ನೋಡುಗರರ ಗಮನ ಸೆಳೆಯಿತು.